ಕಾಂಗ್ರೆಸ್ ಸರ್ಕಾರದಲ್ಲಿ ಕಂಪ್ಲೀಟ್ ಅವ್ಯವಹಾರ. ಇದು ಬಿಜೆಪಿ ಮಾಡಿದ ಆರೋಪ ಅಲ್ಲ, ಕಾಂಗ್ರೆಸ್ ಶಾಸಕರೇ ಮಾಡಿದ ಗಂಭೀರ ಆರೋಪ. ಸಿದ್ದರಾಮಯ್ಯ ಸರ್ಕಾರದ ಪ್ರಭಾವಿ ಮಂತ್ರಿಗಳ ಖಾತೆಗಳಲ್ಲೇ ಅವ್ಯವಹಾರದ ವಾಸನೆ. ವಸತಿ ಸಚಿವ ಜಮೀರ್ ಅಹಮದ್ ತಗಲಾಕಿಕೊಂಡ ಕತೆ ಇದು. ನೆತ್ತಿಗೆ ಸೂರಿಲ್ಲದ ಜನರನ್ನೂ ಬಿಡದೆ ಸುಲಿಗೆಗೆ ಇಳಿದ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ. ಬಿಜೆಪಿಯದ್ದು ನಲವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ, ಕ್ಯೂ ಆರ್ ಕೋಡ್ ಸರ್ಕಾರ, ಇಂತಹ ಸರ್ಕಾರದಿಂದ ರಾಜ್ಯದಲ್ಲಿ ನೆಮ್ಮದಿ ಇಲ್ಲ ಅಂತ ಸಖತ್ತಾಗಿ ಹೋರಾಟ ಕ್ಯಾಂಪೈನ್ ಮಾಡ್ಕೊಂಡು ಬಂದಿತ್ತು ಈ ಕಾಂಗ್ರೆಸ್ ಸರ್ಕಾರ. ಅದೆಲ್ಲ ಆರೋಪಗಳು ಸಾಕ್ಷಿ ಇಲ್ಲ ಅಂತ ಈಗಾಗಲೇ ಬಿದ್ದು ಹೋಗಿದ್ದು ಆಯಿತು. ಅಂಥವಕ್ಕೆಲ್ಲ ಸಾಕ್ಷಿ ಸಿಗೋದು ಕೂಡ ಅಷ್ಟು ಸುಲಭದ ಮಾತಲ್ಲ ಬಿಡಿ. ಆದರೆ ಬಿಜೆಪಿಯ ನಂತರ ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ ಸರ್ಕಾರ ಬಿಜೆಪಿ ಮಾಡಿದ ತಪ್ಪನ್ನು ಮಾಡೋದಿಲ್ಲ ಅಂತ ಜನ ನಂಬಿದರು. ಸಮಾಜವಾದಿ ಹಿನ್ನೆಲೆಯ ಸಿದ್ದರಾಮಯ್ಯ ಕೂಡ ಜನಸಾಮಾನ್ಯರನ್ನು ಕೂಡ ಹಾಗೆ ನಂಬಿಸಿದ್ರು. ಆದರೆ ಏನಿದ್ದು ಸಿದ್ದರಾಮಯ್ಯನವರೇ, ನಿಮ್ಮದೇ ಪಕ್ಷದ ಶಾಸಕರು ನಿಮ್ಮ ಸರ್ಕಾರದ ಅಖಂಡ ಅವ್ಯವಹಾರಗಳ ಬಗ್ಗೆ ಕುಲ್ಲಂ ಕುಲ್ಲ ಮಾತಾಡ್ತಾ ಇದ್ದಾರೆ. ಅದರಲ್ಲೂ ಆಳಂದ ಕ್ಷೇತ್ರದ ಶಾಸಕ ಬಿ ಆರ್ ಪಾಟೀಲ್ ಒಂದಲ್ಲ ಒಂದು ರೀತಿ ಬಿಸಿ ಮುಟ್ಟಿಸ್ತಲೇ ಇದ್ದಾರೆ. ವಸತಿ ಇಲಾಖೆ ಸಚಿವ Zameer Ahmed Khan ಅವರ ಆಪ್ತ ಕಾರ್ಯದರ್ಶಿ ಸರ್ಫರಾಜ್ ಅವರ ಜೊತೆಗೆ ಮಾತನಾಡಿದ್ದಾರೆ ಎನ್ನಲಾಗಿರುವ ಶಾಸಕ ಬಿ ಆರ್ ಪಾಟೀಲ್ ಅವರ ಆಡಿಯೋ ವೈರಲ್ ಆಗಿದೆ. ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ನಲ್ಲಿ ಹಣ ಕೊಟ್ಟವರಿಗೆ ಮಾತ್ರ ವಸತಿ ನೀಡಲಾಗ್ತದೆ ಅನ್ನುವುದು ಇಲ್ಲಿ ಆರೋಪ. ಹೀಗಾಗಿ ನೈಜ ಫಲಾನುಭವಿಗಳಿಗೆ ಮನೆ ಸಿಗ್ತಾ ಇಲ್ಲ ಎಂಬ ಆರೋಪವನ್ನು ಬಿ ಆರ್ ಪಾಟೀಲ್ ರವರು ತಮ್ಮ ಫೋನ್ ಸಂಭಾಷಣೆಯಲ್ಲಿ ಮಾಡಿದ್ದಾರೆ. ಇದಕ್ಕೆಲ್ಲ ಮುನ್ನುಡಿ ಎಂಬಂತೆ ಈ ಹಿಂದೆ ಪಾಟೀಲ್ರು ತಮ್ಮ ಕ್ಷೇತ್ರಕ್ಕೆ ಏನೇನೋ ಅನುದಾನ ಸಿಗ್ತಾ ಇಲ್ಲ, ದಯಮಾಡಿ ಜನರ ಸೇವೆ ಮಾಡಲು ಅವಕಾಶ ಮಾಡಿಕೊಡಿ ಅಂತ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಒಂದಲ್ಲ ಎರಡೆರಡು ಪತ್ರ ಬರೆದಿದ್ದಾರೆ. ಆದರೆ ಇದೆಲ್ಲದಕ್ಕೂ ಕೂಡ ಸಿ ಎಂ ಕ್ಯಾರೆ ಅಂದಿಲ್ಲ. ದಿಢೀರಾಗಿ ಕೆಲವು ತಿಂಗಳ ಹಿಂದೆ ಬಿ ಆರ್ ಪಾಟೀಲ್ರು ಸಿ ಎಂ ಅವರ ರಾಜಕೀಯ ಸಲಹೆಗಾರ ಹುದ್ದೆಗೆ ರಾಜೀನಾಮೆ ನೀಡಿದರು. ಬಿ ಆರ್ ಪಾಟೀಲ್ ಅವರ ದಿಢೀರ್ ರಾಜೀನಾಮೆ ರಾಜಕೀಯ ವಲಯದಲ್ಲಿ ಬಹಳನೇ ಸಂಚಲನ ಮೂಡಿಸಿತ್ತು. ಬಿ ಆರ್ ಪಾಟೀಲ್ ಅವರಿಗೆ ಸಿಎಂ ಸಲಹೆಗಾರ ಹುದ್ದೆಗೆ ರಾಜೀನಾಮೆ ಕೊಟ್ಟ ನಂತರದಲ್ಲಿ ಯೋಜನಾ ಆಯೋಗದ ಉಪಾಧ್ಯಕ್ಷ ಸ್ಥಾನಕ್ಕೂ ಕೂಡ ಅವರು ರಾಜೀನಾಮೆ ಕೊಡ್ತಾರೆ. ಹಾಗಿದ್ರೂ ಪಾಟೀಲ್ರವರು ಸೈಲೆಂಟ್ ಆಗಿಲ್ಲ. ಸಮಯ ಸಿಕ್ಕಾಗಲೆಲ್ಲ ಸರ್ಕಾರದ ವಿರುದ್ಧ ವಾರ್ ಮುಂದುವರಿಸ್ತಾನೆ ಇದ್ದಾರೆ. ಕೆಲವೊಮ್ಮೆ ಆಂತರಿಕವಾಗಿ ನಡೆಸಿದ್ರೆ ಮತ್ತೆ ಕೆಲವೊಮ್ಮೆ ಬಹಿರಂಗವಾಗಿ ಯುದ್ಧ ನಡೆಸ್ತಾನೆ ಇದ್ದಾರೆ. ಯಾಕೆ ಬಿ ಆರ್ ಪಾಟೀಲ್ ಅವರು ಹೀಗೆ ಮಾಡಿದ್ರು ಅಂತ ಕೆಣಕ್ತಾ ಕೂತ್ಕೊಂಡ್ರೆ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಅವ್ಯವಹಾರಗಳನ್ನು ಮುಚ್ಚಾಕದಂತಾಗತ್ತೆ. ಹಾಗಾಗಿ ಬಿ ಆರ್ ಪಾಟೀಲ್ರು ಏನಾದರೂ ಮಾಡ್ಕೊಳ್ಳಿ, ಆದರೆ ಅವರು ಮಾಡಿರುವ ಆರೋಪ ಈಗ ಗಂಭೀರವಾದದ್ದು, ಅದರ ಬಗ್ಗೆ ನಾವು ಮಾತಾಡಬೇಕಾಗತ್ತೆ. ಆ ಕಾರಣಕ್ಕೋಸ್ಕರನೇ ಈ ವಿಡಿಯೋ. ಈಗ ಒಂದು ಅಂಶವನ್ನು ನೋಡೋಣಂತೆ. ನಮ್ಮ ರಾಜ್ಯದಲ್ಲಿ ವಸತಿ ವಿಚಾರಕ್ಕೆ ಬಂದಾಗ ಏನೇನು ವಿಷಯ ಇದೆ?
ರಾಜ್ಯದಲ್ಲಿ ಸುಮಾರು ಇಪ್ಪತ್ತೊಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಇನ್ನೂರ ಮೂವತ್ತಾರು ಜನ ವಸತಿ ರಹಿತರಾಗಿದ್ದಾರೆ. ಅಂದರೆ ಅವರಿಗೆ ಮನೆ ಇಲ್ಲ. ಈ ಪೈಕಿ ಗ್ರಾಮೀಣ ಭಾಗದಲ್ಲಿ ಹದಿನೆಂಟು ಲಕ್ಷ ಹತ್ತೊಂಬತ್ತು ಸಾವಿರದ ನಲವತ್ತೊಂಬತ್ತು ವಸತಿ ರಹಿತರಿದ್ದರೆ, ನಗರ ಪ್ರದೇಶಗಳಲ್ಲಿ ಮೂರು ಲಕ್ಷದ ಎರಡು ಸಾವಿರದ ನೂರ ಎಂಬತ್ತೇಳು ಜನರಿಗೆ ಮನೆ ಇಲ್ಲ, ಅಂದರೆ ವಸತಿ ರಹಿತರಾಗಿದ್ದಾರೆ. ವಿವಿಧ ವಸತಿ ಯೋಜನೆಗಳ ಪ್ರಗತಿಯನ್ನು ನೋಡೋದಾದರೆ ಈವರೆಗೆ ವಿವಿಧ ವಸತಿ ಯೋಜನೆಗಳ ಅಡಿಯಲ್ಲಿ ಆರು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತೊಂದು ಮನೆಗಳು ಮಂಜೂರಾಗಿದ್ದಾವೆ. ಅದರಲ್ಲಿ ಮೂರು ಲಕ್ಷದ ಅರವತ್ತ್ಮೂರು ಸಾವಿರದ ಏಳ್ನೂರ ಅರವತ್ತೊಂಬತ್ತು ಮನೆಗಳು ಪ್ರಗತಿಯಲ್ಲಿವೆ. ನಗರ ಪ್ರದೇಶಗಳಲ್ಲಿ ನಲವತ್ತೆರಡು ಸಾವಿರದ ಐನೂರ ಮೂವತ್ತೆಂಟು ಮನೆಗಳು ಮಂಜೂರಾಗಿದ್ದರೆ ಮೂವತ್ತೇಳು ಸಾವಿರದ ಮುನ್ನೂರ ಮೂರು ಮನೆಗಳು ಪ್ರಗತಿಯಲ್ಲಿವೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ರಾಜ್ಯಕ್ಕೆ, ಅಂದರೆ ಕರ್ನಾಟಕ ರಾಜ್ಯಕ್ಕೆ ಏಳು ಲಕ್ಷದ ಎರಡು ಸಾವಿರದ ಏಳ್ನೂರ ಮೂವತ್ತೊಂದು ಮನೆಗಳ ಗುರಿಯನ್ನು ಹಂಚಿಕೆ ಮಾಡಲಾಗಿತ್ತು. ಈ ಪೈಕಿ ಸುಮಾರು ಒಂದು ಲಕ್ಷದ ಎಂಬತ್ತು ಸಾವಿರದ ಐನೂರ ಎಪ್ಪತ್ತೊಂದು ಫಲಾನುಭವಿಗಳನ್ನು ಆಯ್ಕೆ ಮಾಡಲಾಗಿದೆ. ಅಂದರೆ ಇಪ್ಪತ್ತಾರು ಪರ್ಸೆಂಟ್ ಮಾತ್ರ ಫಲಾನುಭವಿಗಳನ್ನು ಆಯ್ಕೆ ಮಾಡದಂತಾಗಿದೆ. ರಾಜ್ಯದಲ್ಲಿ ಇನ್ನೂ ಐದು ಲಕ್ಷದ ಇಪ್ಪತ್ತೆರಡು ಸಾವಿರದ ನೂರ ಅರವತ್ತು ಫಲಾನುಭವಿಗಳ ಆಯ್ಕೆ ಬಾಕಿ ಇದೆ ಅನ್ನೋದನ್ನು ವಸತಿ ಇಲಾಖೆ ಮಾಹಿತಿ ನೀಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರವರೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಸುಮಾರು ಎರಡು ಲಕ್ಷದ ನಲವತ್ತೊಂದು ಸಾವಿರದ ಐನೂರ ಹತ್ತೊಂಬತ್ತು ಮನೆಗಳನ್ನು ಮಂಜೂರು ಮಾಡಿ ಕಾಮಗಾರಿಗೆ ಆದೇಶ ನೀಡಿದೆ. ಇಪ್ಪತ್ಮೂರು ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಅದರ ಆಯವ್ಯಯದಲ್ಲಿ ರಾಜ್ಯ ಸರ್ಕಾರದ ವಸತಿ ಯೋಜನೆಗಳ ಅಡಿಯಲ್ಲಿ ಹೊಸ ಮನೆಗಳ ಗುರಿ ಹಂಚಿಕೆಯಾಗಿಲ್ಲ. ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ರಾಜ್ಯ ಸರ್ಕಾರದ ವಿವಿಧ ಯೋಜನೆಗಳಡಿ ಸುಮಾರು ಐವತ್ತೆಂಟು ಸಾವಿರದ ನೂರ ಎಪ್ಪತ್ತೆರಡು ಮನೆಗಳನ್ನು ಮಂಜೂರು ಮಾಡಲಾಗಿದೆ ಎಂದು ವಸತಿ ಇಲಾಖೆಯ ಅಂಕಿಅಂಶಗಳು ನಮಗೆ ತಿಳಿಸ್ತವೆ. ಅಂದರೆ ಆರು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತೊಂದು ಮನೆಗಳಲ್ಲಿ ಈಗ ಜನರಿಗೆ ಸಿಕ್ಕಿರೋದು ಕೇವಲ ಐವತ್ತೆಂಟು ಸಾವಿರದ ನೂರ ಎಪ್ಪತ್ತೆರಡು ಮನೆಗಳು ಮಾತ್ರ. ಅಂದರೆ ಹತ್ತು ಪರ್ಸೆಂಟ್ಗಿಂತಲೂ ಕಡಿಮೆ. ಇದು Zameer Ahmed Khan ನಡೆಸ್ತಿರೋ ರಾಜ್ಯದ ಪ್ರಗತಿ. Zameer Ahmed Khan ಸಾಹೇಬರನ್ನ ಕೇಳಿದ್ರೆ ನಾಲ್ಕು ವರ್ಷಗಳಿಂದ ಹೊಸ ಮನೆಗಳನ್ನ ಕೊಟ್ಟಿಲ್ಲ. ನಾನು ಈ ಬಗ್ಗೆ ಸಿ ಎಂ ಅವರ ಗಮನಕ್ಕೆ ತಂದಿದ್ದೀನಿ, ಬಜೆಟ್ನಲ್ಲಿ ಘೋಷಣೆ ಮಾಡಲು ಮನವಿ ಮಾಡಿದ್ದೀನಿ. ಸಿ ಎಂ ಅವರು ಕೂಡ ಒಪ್ಪಿದ್ದಾರೆ, ಆದರೆ ಆರ್ಥಿಕ ಇಲಾಖೆ ಒಪ್ಪಿಗೆ ಕೊಟ್ಟಿಲ್ಲ. ಸದ್ಯ ಒಂಬತ್ತು ಲಕ್ಷ ಮನೆಗಳ ಕೆಲಸ ನಡೀತಿದೆ, ಅವು ಮುಗಿಯೋ ತನಕ ಹೊಸ ಮನೆಗಳ ಘೋಷಣೆಯನ್ನು ನಾವು ಮಾಡೋದಿಲ್ಲ ಅಂದ್ಕೊಂಡಿದ್ದೀನಿ ಅಂತ ಉತ್ತರ ಕೊಡ್ತಾರೆ. ಇವರು ಮಾಡ್ತಿರೋದು ಹತ್ತೇ ಪರ್ಸೆಂಟ್ ಕೆಲಸ ಆದರೂ ಕೂಡ ಅವ್ಯವಹಾರ ಮಾತ್ರ ಲೂಟಿಯ ಲೆಕ್ಕದಲ್ಲಿದೆ. ಬಿ ಆರ್ ಪಾಟೀಲ್ರು ಜಮೀರ್ ಅಹಮದ್ ಅವರ ಆಪ್ತ ಸಹಾಯಕನ ಜೊತೆ ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋದಲ್ಲಿ ಪಾಟೀಲ್ರು ಹಣ ಕೊಟ್ಟರೆ ಮಾತ್ರ ಮನೆ ಕೊಡ್ತಾರೆ, ಇಲ್ಲ ಅಂದ್ರೆ ಮನೆ ಇಲ್ಲ ಅಂದಿದ್ದಾರೆ. ಪಾಟೀಲ್ರು ಸುಮ್ಮನೆ ಆರೋಪ ಮಾಡಿಲ್ಲ ಅನ್ನೋದಕ್ಕೆ ಅಲ್ಲಿನ ಜನರು ಅಲ್ಲಲ್ಲಿನ ಪಿ ಡಿ ಒಗಳ ಹತ್ರ ಮನೆ ಹೋಗಿ ಮನೆ ಇಲ್ಲದೋದ್ರೂ ಪರವಾಗಿಲ್ಲ ಸ್ವಾಮಿ, ನಾವು ಕೊಟ್ಟಿರೋ ದುಡ್ಡನ್ನಾದ್ರೂ ವಾಪಸ್ ಕೊಡಿ ಅಂತ ಕೇಳ್ತಾ ಇರೋದು ವಿಡಿಯೋಗಳು ಸಿಕ್ಕಿದ್ದಾವೆ.
ಅಲ್ಲಿಗೆ ಬಡವರ ಮನೆ ವಿಚಾರದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಅತ್ಯಂತ ಭ್ರಷ್ಟವಾಗಿ ನಡ್ಕೊಂಡಿದೆ ಎಂಬುದು ಸತ್ಯವಾಗಿದೆ. ಏನ್ರಿ ಸಿದ್ದರಾಮಯ್ಯನವರೇ ಇದು? ಒಂದು ವೇಳೆ ಶ್ರೀಮಂತರು ಹೇಗೋ ತಡ್ಕೋಬಲ್ರು, ಆದರೆ ಈ ಸೂರೆ ಇಲ್ಲದ ಬಡವರು ಹೇಗೆ ತಡ್ಕೋತಾರೆ ಹೇಳಿ? ಇದೇನಾ ನಿಮ್ಮ ಜನಪರ ಸರ್ಕಾರ? ಮೇಲಿನ ಪಟ್ಟಿಯನ್ನ ಒಮ್ಮೆ ಗಮನಿಸಿ ನೋಡಿ. ಬೆಳಗಾವಿ, ಬಿಜಾಪುರ ಇವೆಲ್ಲವೂ ಸೇರಿದಂತೆ ಅಂದರೆ ಉತ್ತರ ಕರ್ನಾಟಕದ ಆದಷ್ಟು ಜಿಲ್ಲೆಗಳಲ್ಲಿ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಮನೆ ಇಲ್ಲದವರು ಇದ್ದಾರೆ. ಅಂದರೆ ಆದಷ್ಟು ಲಕ್ಷ ಲಕ್ಷ ಕುಟುಂಬಗಳಿಗೆ ನೀವು ಸೂರಿಲ್ಲದಂತೆ ಮಾಡಿದ್ದೀರಿ. ಹೀಗೆ ಮನೆಯೇ ಇಲ್ಲದ ಮಂದಿ ಮೊದಲ ರ್ಯಾಂಕ್ ಬನ್ನಿ ಉದ್ಧಾರ ಆಗಿ ಅಂದರೆ ಎಲ್ಲಿಂದ ಆಗ್ತಾರೆ ಹೇಳಿ? ಮೊದಲೇ ತಲೆ ಮೇಲೆ ಸೂರಿಲ್ಲದ ಜನ, ಅವರ ಹತ್ರ ಹೋಗಿ ಅವರಿಗೆ ಸೇರಬೇಕಾದ ಮನೆಯ ಹಣದಲ್ಲೂ ಲಂಚ ಕೇಳ್ತೀರಿ ಅಂದರೆ ನಿಮ್ಮ ಸರ್ಕಾರದ ನೈತಿಕತೆ ಎಲ್ಲಿಗೆ ಬಂದು ನಿಂತಿದೆ ಸಿದ್ದರಾಮಯ್ಯನವರೇ? ಇನ್ನು ಅಂದರೆ ಈಗಲೂ Zameer Ahmed Khan C M ಆಗಿರ್ತಕ್ಕಂಥ ನೀವು ಆಡಳಿತ ನಡೆಸೋದಕ್ಕೆ ಅದೇ ಕುರ್ಚಿಲಿ ಕೂತಿರ್ತೀವಿ ಅಂತಂದರೆ ನಮ್ಮ ರಾಜ್ಯ ಉದ್ಧಾರ ಆದಾಗೇನೆ.
ಜೇನುಗಿರಿ ಇದು ನಿಮ್ಮ ದನಿ. ನಿಮ್ಮ ದನಿ.